ಸ್ನೇಹಿತರೆ, ವಿಶ್ವದಲ್ಲಿ ಯಾವ ಕಂಪನಿ ಅತಿ ಹೆಚ್ಚು ಮೊಬೈಲ್ ಫೋನ್ಗಳನ್ನು ಮಾರುತ್ತೆ ಅಂತ ಕೇಳಿದ್ರೆ ಬಹಳ ಜನ ಕಣ್ಮುಚ್ಕೊಂಡು ಆಪಲ್ ಅಂತ ನೆನ್ಬಿಡ್ತಾರೆ. ಹೌದು, ಅವರ ಉತ್ತರ ಸರಿನೇ. ಆದರೆ ಬಹುಶಃ ಕಳೆದ ವರ್ಷ ಈ ಪ್ರಶ್ನೆ ಕೇಳಿದ್ರು ಕೂಡ ಅವರು ಇದೇ ಉತ್ತರವನ್ನು ಕೊಡ್ತಿದ್ರು. ಯಾಕಂದರೆ ಐಫೋನ್ ಮಾಯೆ ಆ ರೀತಿ ಇದೆ. ಆದರೆ ಸತ್ಯ ಅಂದರೆ ಆ್ಯಪಲ್ ಸ್ಯಾಮ್ಸಂಗ್ನ ಬೀಟ್ ಮಾಡಿದ್ದು ಇದೇ ಮೊದಲ ಬಾರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಅಲ್ಲಿವರೆಗೂ ನಿರಂತರ ಹನ್ನೆರಡು ವರ್ಷಗಳ ಕಾಲ ಮೊಬೈಲ್ ಸಾಮ್ರಾಜ್ಯವನ್ನು ನಿರಂತರವಾಗಿ ಆಳಿದ್ದು ಸ್ಯಾಮ್ಸಂಗ್. ವಿಶ್ವದ ಹಂಡ್ರೆಡ್ ಬೆಸ್ಟ್ ಸೆಲ್ಲಿಂಗ್ ಮೊಬೈಲ್ ಫೋನ್ಗಳ ಪಟ್ಟಿಯಲ್ಲಿ ಸ್ಯಾಮ್ಸಂಗ್ನ ಮೂವತ್ತೇಳು ಫೋನ್ಗಳಿವೆ. ಪ್ರಪಂಚದಲ್ಲಿ ಮಾರಾಟವಾಗುವ ಪ್ರತಿ ಐದು ಫೋನ್ಗಳಲ್ಲಿ ಒಂದು ಸ್ಯಾಮ್ಸಂಗ್ ಇರುತ್ತೆ. ಸ್ಯಾಮ್ಸಂಗ್ ಇದುವರೆಗೂ ಎಂಬತ್ತು ಕೋಟಿಗೂ ಅಧಿಕ ಮೊಬೈಲ್ ಫೋನ್ಗಳನ್ನು ತಯಾರು ಮಾಡಿದೆ. ಎಂಬತ್ತು ಕೋಟಿಗೂ ಅಧಿಕ. ಸ್ಮಾರ್ಟ್ ವಾಚ್ನಿಂದ ಹಿಡಿದು ವಿಷನ್ ಪ್ರೋನಂತಹ we are ಹೆಡ್ಸೆಟ್ವರೆಗೆ ಆ್ಯಪಲ್ ಕೈ ಹಾಕಿದ ಪ್ರತಿಯೊಂದು ಡಿವೈಸ್ಗಳನ್ನು ಸ್ಯಾಮ್ಸಂಗ್ ಕೂಡ ಮಾಡ್ತಾ ಇದೆ, ಮಾಡಿದೆ. ಆದರೆ ಇಂತಹ ದೈತ್ಯ ಕಂಪನಿ ಶುರುವಾಗಿದ್ದು ಹೇಗೆ ಗೊತ್ತಾ? ನಿಮಗೆ ಆಶ್ಚರ್ಯ ಆಗ್ಬೋದು. ಒಂದು ಒಣಮೀನು ಮಾರೋ ಅಂಗಡಿಯಾಗಿ. ಎಸ್, ಸ್ಯಾಮ್ಸಂಗ್ ಶುರುವಾಗಿದ್ದು ಒಣಮೀನು ತರಕಾರಿ ಮಾರೋ ದಿನಸಿ ಅಂಗಡಿಯಾಗಿ. ಎಲ್ಲಿಯ ಒಣಮೀನು, ಎಲ್ಲಿಯ ದಿನಸಿ, ಎಲ್ಲಿಯ ಟೆಕ್ ದಿಗ್ಗಜ ಸಂಸ್ಥೆ, ಆ್ಯಪಲ್ಗೆ ಕಾಂಪಿಟೇಟರ್ ಆಗೋ ಸಂಸ್ಥೆ. ಹೀಗಾಗಿ ಇವತ್ತಿನ ವಿಡಿಯೋದಲ್ಲಿ ಸ್ಯಾಮ್ಸಂಗ್ನ ಈ ರೋಚಕ ಜರ್ನಿಯನ್ನು ನೋಡೋಣ. ಇದೊಂದು ಕೇಸ್ ಸ್ಟಡಿ ಇದೆ ಆ್ಯಕ್ಚುಲಿ. ಬರೀ ಫೋನು, ಆ್ಯಂಡ್ರಾಯ್ಡು, ಯಾರು ಯಾವ ಫೋನ್ ಇಷ್ಟ ಅಷ್ಟಲ್ಲ, ಇದು ಒಂದು ಬಿಸ್ನೆಸ್ ಕೇಸ್ ಸ್ಟಡಿ ಇದು. ಅಕ್ಕಿ ಬೇಳೆ ಮಾರ್ತಾ ಇದ್ದ ಪುಟ್ಟ ಅಂಗಡಿ ಎಲೆಕ್ಟ್ರಾನಿಕ್ ಕ್ಷೇತ್ರವನ್ನೇ ಆವರಿಸಿಕೊಂಡು ಒಂದು ದೇಶದ ಜಿ ಡಿ ಪಿಗೆ, ನೋಡಿ, ದಕ್ಷಿಣ ಕೊರಿಯಾ ಜಿ ಡಿ ಪಿಗೆ ಇಪ್ಪತ್ತು ಪರ್ಸೆಂಟ್ ಬರೀ ಸ್ಯಾಮ್ಸಂಗ್ ಕೊಡುಗೆ ಕೊಡುತ್ತೆ ಒಂದು ಕಂಪನಿ, ಇಡೀ ದೇಶದ ಜಿ ಡಿ ಪಿಗೆ. ಆ ಪರಿ ಹೇಗೆ ಬೆಳೀತು ಈ ಕಂಪನಿ ಒಂದು ದೊಡ್ಡ ಕಾರ್ಪೊರೇಷನ್ ಆಗಿ, ಅದನ್ನು ತಿಳ್ಕೊಳ್ತಾ ಹೋಗೋಣ. ಮೀನು ತರಕಾರಿ ಮಾರ್ತಾ ಇದ್ದ ಸ್ಯಾಮ್ಸಂಗ್. ನಮಸ್ಕಾರ ಸ್ನೇಹಿತರೆ, ನಾನು Amar Prasad, ನೀವು ನೋಡ್ತಾ ಇದ್ದೀರಾ Masth Magaa ಡಾಟ್ ಕಾಮ್. ಅದು ಸಾವಿರದ ಒಂಬೈನೂರ ಹತ್ತರ ಟೈಮ್. ಬ್ರಿಟಿಷರಂತೆ ಜಪಾನ್ ಕೂಡ ಪೂರ್ವ ಏಷ್ಯಾದಲ್ಲಿ ಒಂದೊಂದೇ ದೇಶಗಳನ್ನು ನುಂಗ್ತಾ ಇತ್ತು. ಪಕ್ಕದ ಕೊರಿಯಾನ ಕೂಡ ತನ್ನ ಸಾಮ್ರಾಜ್ಯದ ವಸಾಹತುವಾಗಿ ಸೇರಿಸಿಕೊಂಡಿತ್ತು. ಕೊರಿಯನ್ನರ ಮೇಲೆ ಜಪಾನಿಯತೆಯನ್ನ ಹೇರ್ತಾ ಇದ್ರು, ದಬ್ಬಾಳಿಕೆ ಮಾಡ್ತಾ ಇದ್ರು. ಇದಕ್ಕೆ ಕೊರಿಯಾದ ಜಮೀನ್ದಾರರು ಕೂಡ ಹೊರತಾಗಿರಲಿಲ್ಲ.
ಅಂತಹ ಜಮೀನ್ದಾರರ ಕುಟುಂಬದಲ್ಲಿ Lee Byung Chil ಅವರ ಫ್ಯಾಮಿಲಿ ಕೂಡ ಇತ್ತು. ಕೊರಿಯಾದ ಒರ್ಯಾಂಗ್ ಪ್ರಾಂತ್ಯದ ಈ ಕುಟುಂಬ ಪ್ರತಿಷ್ಠಿತ ಯಾಂಗ್ಬ್ಯಾಂಗ್ ಜಮೀನ್ದಾರರ ಸಮುದಾಯಕ್ಕೆ ಸೇರಿತು. ಹೀಗಾಗಿ Lee Byung Chil ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದ್ರು. ಕೊರಿಯಾದ ರಾಜಧಾನಿ ಸಿಯೋಲ್, ನಂತರ ಟೋಕಿಯೋಗೆ ಹೋಗಿ ಕಾಲೇಜ್ ಸೇರಿದ್ರು. ಆದರೆ ಡಿಗ್ರಿ ಮಧ್ಯದಲ್ಲಿಯೇ ತಮ್ಮ ಫ್ಯಾಮಿಲಿ ಬಿಸ್ನೆಸ್ಗಳನ್ನು ನೋಡ್ಕೊಳ್ಳೋಕೆ ಕೊರಿಯಾಗೆ ವಾಪಸ್ಸಾಗಿದ್ರು. ಲೀ ಬ್ಯೋಂಗ್ ವಾಪಸ್ ಬರ್ತಿದ್ದ ಹಾಗೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಅವರ ಕುಟುಂಬ ಹತ್ತಿರದ ದೇಗು ನಗರಕ್ಕೆ ಶಿಫ್ಟ್ ಆಯಿತು. ಜೊತೆಗೆ ಸ್ಯಾಮ್ಸಂಗ್ ಸಾಂಗ್ಹೋಯ್ ಅನ್ನೋ ಟ್ರೇಡಿಂಗ್ ಕಂಪನಿಯನ್ನು ಶುರು ಮಾಡಿದ್ರು. ಸ್ಯಾಮ್ಸಂಗ್ ಅಂದರೆ ಕೊರಿಯನ್ ಭಾಷೆಯಲ್ಲಿ ಮೂರು ನಕ್ಷತ್ರಗಳು ಅಂತ ಅರ್ಥ. ಕೊರಿಯನ್ ಸಂಸ್ಕೃತಿಯಲ್ಲಿ ಇದಕ್ಕೆ ಮಹತ್ವದ ಸ್ಥಾನ ಇತ್ತು. ಹೀಗಾಗಿ ತಮ್ಮ ಕಂಪನಿಗೆ ಲೀ ಸ್ಯಾಮ್ಸಂಗ್ ಅಂತ ಹೆಸರಿಟ್ರು. ಸುಮಾರು ನಲವತ್ತು ಜನ ಕೆಲಸಗಾರರಿಂದ ಶುರುವಾದ ಸ್ಯಾಮ್ಸಂಗ್ ಕಂಪನಿ ಒಣಗಿದ ಮೀನುಗಳು, ದೇಗು ಸುತ್ತಮುತ್ತ ಬೆಳೆದ ತರಕಾರಿ ಮತ್ತು ನ್ಯೂಡಲ್ಸನ್ನು ಚೀನಾಗೆ ರಫ್ತು ಮಾಡೋಕೆ ಶುರು ಮಾಡಿದ್ರು. ನಿಧಾನಕ್ಕೆ ಆಹಾರ ವಸ್ತುಗಳ ಮಾರಾಟಕ್ಕೂ ತನ್ನ ಉದ್ಯಮವನ್ನು ವಿಸ್ತರಿಸಿದ್ರು. ಇದೇ ವೇಳೆ ಎರಡನೇ ಮಹಾಯುದ್ಧ ಶುರುವಾಗಿದ್ದರಿಂದ ಅಗತ್ಯ ವಸ್ತುಗಳಿಗೆ ಬೇಡಿಕೆ ಹೆಚ್ಚಾಯಿತು. ಹೀಗಾಗಿ ಸ್ಯಾಮ್ಸಂಗ್ನ ಬಿಸ್ನೆಸ್ ಬೆಳೀತಾ ಹೋಯಿತು. ಈ ಯಶಸ್ಸಿನ ಪರಿಣಾಮ ಲೀ ಬ್ಯೋಂಗ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ಯಾಮ್ಸಂಗ್ ಆಫೀಸನ್ನು ಸಿಯೋಲ್ ಅಂತ ಕನ್ನಡದಲ್ಲಿ ಕರೀತಾರಲ್ಲ, ಆ್ಯಕ್ಚುಲಿ ಅದು ಸೋಲ್, ಅಲ್ಲಿಗೆ ಶಿಫ್ಟ್ ಮಾಡಿದ್ರು. ಸಕ್ಕರೆ ಉತ್ಪಾದನೆಗೆ ಕೈ ಹಾಕಿದ ಸ್ಯಾಮ್ಸಂಗ್. ಆದರೆ ಇದೇ ಟೈಮ್ನಲ್ಲಿ ಉತ್ತರ ಮತ್ತು ದಕ್ಷಿಣ ಕೊರಿಯಾ ಸಂಘರ್ಷ ಏರ್ಪಟ್ಟು ಕೊರಿಯಾ ಯುದ್ಧ ಶುರುವಾಯಿತು. ಹೀಗಾಗಿ ಇಲ್ಲಿ ಈ ಸೋಲ್ನ ಬಿಡಬೇಕಾಯಿತು. ಆದರೆ ಇದರಿಂದ ಅವರು ಧೃತಿಗೆಡಲಿಲ್ಲ. ಯುದ್ಧದ ಮಧ್ಯದಲ್ಲೇ ಅಳಿದುಳಿದ ಮೂಲಭೂತ ಸೌಕರ್ಯಗಳಲ್ಲಿ ಹೊಸ ಹೊಸ ಉದ್ಯಮಗಳನ್ನು ಶುರು ಮಾಡಿದರು. ದಕ್ಷಿಣದ ಬುಸಾನ್ ನಗರಕ್ಕೆ ಹೋಗಿ ಶೆಲ್ ಜಡಾಂಗ್ ಹೆಸರಿನ ಸಕ್ಕರೆ ಫ್ಯಾಕ್ಟರಿಯನ್ನು ಶುರು ಮಾಡಿದ್ರು. ಬಳಿಕ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ದೇಗೂನಲ್ಲಿ ಶೆಲ್ ಮೋಜಿಕ್ ಅನ್ನೋ ಉಣ್ಣೆಯ ಮಿಲ್ಲನ್ನ ಶುರು ಮಾಡಿದ್ರು. ಹೀಗೆ ಸ್ಯಾಮ್ಸಂಗ್ ತನ್ನ ಉದ್ಯಮವನ್ನ ಬೇರೆ ಬೇರೆ ಕಡೆ ವಿಸ್ತರಿಸ್ತಾ ಹೋಯಿತು. ಅಲ್ಲಿನೂ ಟೆಕ್ ಬಂದಿರಲಿಲ್ಲ. ಇಷ್ಟೆಲ್ಲ ಆದ್ಮೇಲೂ ಇದರಲ್ಲಿ ಚೋ ಹಾಂಗ್ ಜೈ ಅನ್ನೋರು ದೊಡ್ಡ ಪಾತ್ರ ನಿಭಾಯಿಸಿದ್ರು. ಲೀ ಜೊತೆಗೆ ಆರಂಭದಲ್ಲೇ ಸ್ಯಾಮ್ಸಂಗ್ ನಲ್ಲಿ ಇನ್ವೆಸ್ಟ್ ಮಾಡಿದ್ರು. ಆದ್ರೆ ವರ್ಷಗಳ ನಂತರ, ಸ್ವಲ್ಪ ವರ್ಷಗಳ ನಂತರ ಲೀ ಮತ್ತು ಚೋ ಹಾಂಗ್ ನಡುವೆ ಭಿನ್ನಾಭಿಪ್ರಾಯ ಉಂಟಾಯಿತು. ಹೀಗಾಗಿ Samsung company, Samsung group, Hyosung group, Hankook tyre ಅಂತ ಹಲವು ಕಂಪನಿಗಳಾಗಿ ಡಿವೈಡ್ ಆಯಿತು. ಯುದ್ಧದ ಬೇಡಿಕೆ, ಸರ್ಕಾರದ ಅಭಯ, ಸ್ಯಾಮ್ಸಂಗ್ ಸಾಮ್ರಾಜ್ಯ ಸೃಷ್ಟಿಸಿದ ಲೀ. ಆದರೆ ಇದರಿಂದ ಸ್ಯಾಮ್ಸಂಗ್ನ ಬಿಸ್ನೆಸ್ಗೆ ಯಾವುದೇ ಹೊಡೆತ ಬೀಳಲಿಲ್ಲ. ಇದೇ ವೇಳೆ ಕೊರಿಯಾದ ಅಧ್ಯಕ್ಷ ಸಿಂಗ್ಮನ್ ರಿ ಕೊರಿಯಾದ ಆಮದನ್ನ ಕಮ್ಮಿ ಮಾಡೋಕೆ ನೋಡ್ತಾ ಇದ್ರು. ಕೊರಿಯಾನ ಇಂಡಸ್ಟ್ರಿಯಲೈಸ್, ಕೈಗಾರಿಕಾ ರಾಷ್ಟ್ರ ಮಾಡೋ ಉದ್ದೇಶ ಹೊಂದಿದ್ರು. ಹೀಗಾಗಿ ಅವ್ರ ದೇಶದ ಕಂಪನಿಗಳಿಗೆ ನೆರವಾಗುವಂತ ನೀತಿ ನಿರ್ಧಾರಗಳನ್ನ ರೂಪಿಸ್ತಾ ಹೋದ್ರು. ವಿದೇಶಿ ಕಂಪನಿಗಳನ್ನ ಜಾಸ್ತಿ ಬಿಡ್ಕೊಳ್ಳಿಲ್ಲ, ಸುಲಭವಾಗಿ ಸಾಲ ಸಿಗೋ ರೀತಿ ನೋಡ್ಕೊಂಡ್ರು. ಯುದ್ಧಗ್ರಸ್ತ ದೇಶ ಅಂತ ಅಮೆರಿಕ, ಯುರೋಪ್ ಕೊಡ್ತಾ ಇದ್ದ ದುಡ್ಡನ್ನ ಕೂಡ ಈ ಕಂಪನಿಗಳಿಗೆ ಕೊಟ್ಟು ಚೆನ್ನಾಗಿ ಬಿಸ್ನೆಸ್ ಮಾಡ್ರಿ, ಉದ್ಯೋಗ ಸೃಷ್ಟಿ ಮಾಡ್ರಿ, ಇನೋವೇಷನ್ ಮಾಡ್ರಿ ಅಂತ ಕೊಡ್ತಾ ಇದ್ರು. ಸಕ್ಕರೆ ಫ್ಯಾಕ್ಟರಿ ಸ್ಥಾಪನೆಗೆ, ಸಕ್ಕರೆ ರಫ್ತಿನ ಖರ್ಚಿಗೆ ಕೂಡ ಫಂಡಿಂಗ್ ಮಾಡ್ತಾ ಇದ್ರು ಅನ್ನೋ ಆರೋಪ ಇದೆ. ರಷ್ಯಾದ ಒಲಿಗಾರ್ಕ್ಗಳ ಹಾಗೆ ದಕ್ಷಿಣ ಕೊರಿಯಾದಲ್ಲಿ ಚೇಬಲ್ಗಳು ಸೃಷ್ಟಿಯಾದರು. ಈ ಚೇಬಲ್ಗಳಲ್ಲಿ Lee Family ಕೂಡ ಒಂದಾಗಿತ್ತು. ಹೀಗೆ ಒಂದ್ ಕಡೆ ಯುದ್ಧದಿಂದ ಅಗತ್ಯ ವಸ್ತುಗಳ ಬೇಡಿಕೆ ಏರಿಕೆ, ಮತ್ತೊಂದ್ ಕಡೆ ಸರ್ಕಾರದ ಸಪೋರ್ಟ್ನಿಂದ ಸ್ಯಾಮ್ಸಂಗ್ ಹಿಗ್ತಾ ಹೋಯಿತು. ಐವತ್ತರ ದಶಕದಲ್ಲಿ ಸ್ಯಾಮ್ಸಂಗ್ ದಕ್ಷಿಣ ಕೊರಿಯಾದ ಮೂರು ದೊಡ್ಡ ಬ್ಯಾಂಕ್ಗಳನ್ನ ಖರೀದಿ ಮಾಡ್ತು. ಹಣಕಾಸು ವ್ಯವಹಾರಕ್ಕೂ ಕೂಡ ಕಾಲಿಡ್ತು. ನೋಡ ನೋಡ್ತಲೇ ಇನ್ಶೂರೆನ್ಸ್ ಕಂಪನಿ, ಸಿಮೆಂಟ್ ಕಂಪನಿ, ರಸಗೊಬ್ಬರದ ಕಂಪನಿಯನ್ನ ಕೂಡ ಸ್ವಾಧೀನಪಡಿಸ್ಕೊಳ್ತು. ಅಲ್ಲಿಗೆ ಸ್ಯಾಮ್ಸಂಗ್ನ ಉದ್ಯಮ ವಿಸ್ತರಣೆ ನಿಲ್ಲಿಲ್ಲ. ಅರವತ್ತರ ದಶಕದಲ್ಲಿ ಸ್ಯಾಮ್ಸಂಗ್ ಮತ್ತೊಂದಿಷ್ಟು ಇನ್ಶೂರೆನ್ಸ್ ಕಂಪನಿಗಳು, ತೈಲ ಕಂಪನಿಗಳು, ನೈಲಾನ್ ಕಂಪನಿ, ಡಿಪಾರ್ಟ್ಮೆಂಟಲ್ ಸ್ಟೋರ್ಗಳನ್ನು ಖರೀದಿ ಮಾಡ್ತು. ಸಕ್ಕರೆ ಫ್ಯಾಕ್ಟರಿ ಶುರು ಮಾಡಿದ ಒಂದು ದಶಕದಲ್ಲೇ ಸ್ಯಾಮ್ಸಂಗ್ ದಕ್ಷಿಣ ಕೊರಿಯಾದ ಮೋಸ್ಟ್ ಪವರ್ಫುಲ್ ಕಂಪನಿಯಾಗಿ ಬೆಳೆದಿತ್ತು. ದಕ್ಷಿಣ ಕೊರಿಯಾದ ಒಟ್ಟು ಸಂಪತ್ತಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ಲೀ ಹತ್ರ ಇತ್ತು. ದಕ್ಷಿಣ ಕೊರಿಯಾದ ಒಟ್ಟು ಸಂಪತ್ತಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ಇವರ ಹತ್ರ ಇತ್ತು. ಒಂದ್ ಕಡೆ ದಕ್ಷಿಣ ಕೊರಿಯಾದ ಚೇಬಲ್ಗಳು ಬಲಿಷ್ಠರಾಗ್ತಾ ಇದ್ರು, ಹೊಸ ಹೊಸ ಇಂಡಸ್ಟ್ರಿಗಳು ಬರ್ತಾ ಇದ್ವು. ಆದರೆ ಅಲ್ಲಿನ ಜನರು ಬಡವರಾಗೆ ಉಳಿದಿದ್ರು. ದೊಡ್ಡ ಮಟ್ಟದ ಜನಸಂಖ್ಯೆಯನ್ನು ಕೃಷಿ ಮೇಲೆ ಅವಲಂಬಿತ ಆಗಿತ್ತು. ಹೀಗಾಗಿ ಜನ ತಿರುಗಿಬಿದ್ರು. ಪರಿಣಾಮ ಅಧ್ಯಕ್ಷ ಸಿಂಗ್ಮನ್ ರೀ ರಾಜೀನಾಮೆ ಕೊಟ್ಟರು. ಆದರೆ ರಾಜಕೀಯ ಬಿಕ್ಕಟ್ಟು ಹಾಗೇ ಇತ್ತು. ಈ ಅವಕಾಶವನ್ನು ಬಳಸಿಕೊಂಡ ದಕ್ಷಿಣ ಕೊರಿಯಾ ಸೇನೆ ಸಾವಿರದ ಒಂಬೈನೂರ ಅರವತ್ತೊಂದರ ಮೇ ಹದಿನಾರನೇ ತಾರೀಕು ಕ್ಷಿಪ್ರ ಕ್ರಾಂತಿ ನಡೆಸಿತು. ಜನರಲ್ ಪಾರ್ಕ್ ಚುಂಗ್ ಹಿ ಅಧಿಕಾರಕ್ಕೆ ಬಂದರು. ಆರಂಭದಲ್ಲಿ ಚುಂಗ್ ಹಿ ಚೇಬಲ್ಗಳ ವಿರುದ್ಧ ಗುಟುರು ಹಾಕಿದ್ರೂ ಕೂಡ ಬಳಿಕ ಹಿಂದಿನ ಸರ್ಕಾರದ ಸಂಪ್ರದಾಯವನ್ನೇ ಕಂಟಿನ್ಯೂ ಮಾಡಿದ್ರು. ದಕ್ಷಿಣ ಕೊರಿಯಾದ ಕೈಗಾರಿಕಾ ರಫ್ತು ಆಕಾಶಕ್ಕೇರಿತು. ಸಾವಿರದ ಒಂಬೈನೂರ ಅರವತ್ತ್ಮೂರರಿಂದ ಎಪ್ಪತ್ತೆಂಟರ ನಡುವಿನ ಇವರ ಅವಧಿಯಲ್ಲಿ ಜಿ ಡಿ ಪಿ ಬೆಳವಣಿಗೆ ದರ ಕೇವಲ ಮೂರು ಸಲ ಮಾತ್ರ ಒಂಬತ್ತು ಪರ್ಸೆಂಟ್ಗಿಂತ ಕಮ್ಮಿ ಇಳಿದಿತ್ತು. ಅಷ್ಟೊತ್ತಿಗಾಗಲೇ ಗೃಹೋಪಯೋಗಿ ಎಲೆಕ್ಟ್ರಾನಿಕ್ ವಸ್ತುಗಳ ಆವಿಷ್ಕಾರ ಆಗಿತ್ತು. ಜನರಲ್ಲಿ ಟಿವಿ, ರೆಫ್ರಿಜರೇಟರ್ಗಳ ಕಲ್ಪನೆ ಬರೋಕೆ ಶುರುವಾಯಿತು. ಹೀಗಾಗಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸ್ಯಾಮ್ಸಂಗ್ ಗ್ರೂಪ್ ಎಲೆಕ್ಟ್ರಾನಿಕ್ಸ್ ಇಂಡಸ್ಟ್ರಿಗೆ ಕಾಲಿಡ್ತು. ಸ್ಯಾಮ್ಸಂಗ್ ಕಾರ್ನಿಂಗ್, ಸ್ಯಾಮ್ಸಂಗ್ ಸೆಮಿಕಂಡಕ್ಟರ್ ಮತ್ತು telecommunications, Samsung electromechanics, Samsung electronic devices ಹೀಗೆ ಹತ್ತು ಹಲವು ಕಂಪನಿಗಳನ್ನು ಶುರು ಮಾಡಿತು. ಸ್ಯಾನ್ಯೋ ಅನ್ನೋ ಕಂಪನಿಯೊಂದಿಗೆ ಒಪ್ಪಂದ ಕೂಡ ಮಾಡಿಕೊಳ್ತು. ಈ ಕಂಪನಿಗಳ ಮೂಲಕ Samsung T V, refrigerator, A C, calculator ಹೀಗೆ ಹತ್ತಾರು ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಮಾರೋಕೆ ಶುರು ಮಾಡಿತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಹೊತ್ತಿಗೆ ಸುಮಾರು ಐವತ್ತು ಲಕ್ಷ ಟಿವಿಗಳನ್ನು ಮಾರಾಟ ಮಾಡಿತ್ತು. ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಐವತ್ತಾರು ಪರ್ಸೆಂಟ್ ಮಾರ್ಕೆಟ್ ಶೇರ್ನ ಹೊಂದಿತ್ತು. ಇದೇ ಟೈಮ್ನಲ್ಲಿ ಹಡಗು ನಿರ್ಮಾಣ ಕಾರ್ಯಕ್ಕೂ ಕೂಡ ಕೈ ಹಾಕ್ತು. ಎಂಬತ್ತರ ದಶಕದ ಆರಂಭದ ಹೊತ್ತಿಗೆ ಲೀ ದಕ್ಷಿಣ ಕೊರಿಯಾದ ಅತಿ ಶ್ರೀಮಂತ ವ್ಯಕ್ತಿಯಾಗಿದ್ರು. ಲೀ ಸಾವು, ಸಂಪತ್ತಿನ ಮೇಲೆ ಐವತ್ತು ಪರ್ಸೆಂಟ್ ತೆರಿಗೆ, ಉಪಾಯದಿಂದ ಪಾರಾದ ಸ್ಯಾಮ್ಸಂಗ್. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹ್ಯಾಂಕೋಕ್ ಜಿಯೋಂಟಾ ಟಾಂಗ್ಸಿನ್ ಕಂಪನಿಯನ್ನ ಅಕ್ವೈರ್ ಮಾಡಿಕೊಳ್ಳೋ ಮೂಲಕ ಸ್ಯಾಮ್ಸಂಗ್ ಮೊಬೈಲ್ ಮಾರ್ಕೆಟ್ಗೆ ಕೈ ಹಾಕ್ತು. ಆರಂಭದಲ್ಲಿ ಫ್ಯಾಕ್ಸ್ ಮಷಿನ್, ಟೆಲಿಫೋನ್ ಮಾಡಿ ನಂತರ ಮೊಬೈಲ್ ಫೋನ್ಗಳನ್ನು ತಯಾರು ಮಾಡೋಕೆ ಮುಂದಾಯಿತು. ಆದರೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸ್ಯಾಮ್ಸಂಗ್ನ ಕೊರಿಯಾದ ದೈತ್ಯ ಕಂಪನಿಯಾಗಿ ನಿಲ್ಲಿಸಿದ್ದ Lee Byung Chul ಸಾವನ್ನಪ್ಪಿದ್ರು. ಅವರ ಮೂರನೇ ಮಗ ಲೀ ಕುನ್ ಹಿ ಸ್ಯಾಮ್ಸಂಗ್ನ ತಮ್ಮ ಕಂಟ್ರೋಲ್ಗೆ ತಗೊಂಡ್ರು. ಆದರೆ ಲೀ ನಿಧನದಿಂದ ಸ್ಯಾಮ್ಸಂಗ್ ದೊಡ್ಡ ಸಂಕಷ್ಟಕ್ಕೆ ಸಿಕ್ಕಾಕೊಳ್ತು. ಯಾಕಂದರೆ ದಕ್ಷಿಣ ಕೊರಿಯಾದ ರೂಲ್ಸ್ ಪ್ರಕಾರ ಯಾರಾದರೂ ವಂಶ ಪರಂಪರೆಯಿಂದ ಆಸ್ತಿಯನ್ನು ಪಡ್ಕೊಳ್ತಾ ಇದ್ರೆ ಅವರು ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಅಥವಾ ಉತ್ತರಾಧಿಕಾರತ್ವ ತೆರಿಗೆ ಕಟ್ಟಬೇಕು ಅಂತ. ಅದು ಅಲ್ಪ ಸ್ವಲ್ಪ ಅಲ್ಲ, ಒಟ್ಟು ಬರ್ತಿರೋ ಆಸ್ತಿಲಿ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು ಸರ್ಕಾರಕ್ಕೆ ಅಂತ. ಅಪ್ಪನ ಆಸ್ತಿ ಪೂರ ಮಗನಿಗೆ ಹೋಗಲ್ಲ, ಅರ್ಧ ಸರ್ಕಾರಕ್ಕೆ ಅರ್ಧ ನಿನಗೆ ಅಂತ. ಇದನ್ನು ಅವಾಯ್ಡ್ ಮಾಡೋಕೆ ಸ್ಯಾಮ್ಸಂಗ್ ತನ್ನ ಬಿಸ್ನೆಸ್ಸನ್ನು ಐದು ಪ್ರತ್ಯೇಕ ಕಂಪನಿಗಳಾಗಿ ಡಿವೈಡ್ ಮಾಡ್ತು ಅಂತ ಹೇಳಲಾಗುತ್ತೆ. ಆದರೆ ಆಮೇಲೆ ಶೇರ್ ಹೋಲ್ಡಿಂಗ್ನ ಲೂಪೋಲ್ಸ್ ಮತ್ತು ಕಳ್ಳದಾರಿಗಳ ಮೂಲಕ ಎಲ್ಲವನ್ನ ಲೀ ಕುಟುಂಬನೇ ಮತ್ತೆ ವಾಪಸ್ ಕಂಟ್ರೋಲ್ ಮಾಡ್ತು ಅನ್ನೋ ಆಪಾದನೆ ಇದೆ. ಲಂಚದ ಆರೋಪ, ಜೈಲಿಗೆ ಹೋದ ಲೀ ಕುನ್. ಇನ್ನು ಮೊಬೈಲ್ ತಯಾರಿಕೆಗೆ ಕೈ ಹಾಕಿದಾಗ ಸ್ಯಾಮ್ಸಂಗ್ಗೆ ಅಷ್ಟೊಂದು ಲಾಭ ಆಗಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೈದರ ಹೊತ್ತಿಗೆ ಕೊರಿಯಾದ ಮೊಬೈಲ್ ಮಾರ್ಕೆಟನ್ನು ಮೋಟ್ರೋಲಾ ಆಳ್ತಾ ಇತ್ತು. ಅರವತ್ತು ಪರ್ಸೆಂಟ್ ಮಾರ್ಕೆಟ್ ಶೇರ್ ಹೊಂದಿತ್ತು. ಸ್ಯಾಮ್ಸಂಗ್ ಕೇವಲ ಹತ್ತು ಪರ್ಸೆಂಟ್ ಪಾಲನ್ನು ಹೊಂದಿತ್ತು. ಹೀಗಾಗಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಲೀ ಕುನ್ ಸ್ಯಾಮ್ಸಂಗ್ನಲ್ಲಿ ದೊಡ್ಡ ಬದಲಾವಣೆಗೆ ಕೈ ಹಾಕಿದ್ರು. ಆರ್ ಎನ್ ಡಿಗೆ, ಸಂಶೋಧನೆಗೆ ದುಡ್ಡನ್ನು ಸುರಿಯೋಕೆ ಶುರು ಮಾಡಿದ್ರು. ಸ್ಯಾಮ್ಸಂಗನ್ನು ಗ್ಲೋಬಲ್ ಮೊಬೈಲ್ ಕಂಪನಿ ಮಾಡೋಕೆ ಮುಂದಾದರು. ಸ್ಯಾಮ್ಸಂಗ್ ತನ್ನ ಉದ್ಯಮಗಳನ್ನು New York, Portugal, Texas, Tokyo, England ಹೀಗೆ ಹಲವು ದೇಶಗಳಿಗೆ ಹರಡಿತು. ಎಲ್ ಸಿ ಡಿ ಸ್ಕ್ರೀನ್ಗಳನ್ನು ಮಾಡೋಕೆ ಆರಂಭ ಮಾಡ್ತು. ಡಿಜಿಟಲ್ ಟಿವಿ, ಸ್ಮಾರ್ಟ್ಫೋನ್ಗಳನ್ನು ರೆಡಿ ಮಾಡ್ತು. ಸೋನಿಯೊಂದಿಗೆ ಕೈ ಜೋಡಿಸ್ತು. ಚಿಪ್ ತಯಾರಿಕೆಯಲ್ಲಿ ಇಂಟೆಲ್ನ ಬೀಟ್ ಮಾಡ್ತು. ಕಾರು, ವಿಮಾನ ಕೂಡ ತಯಾರು ಮಾಡ್ತೀನಿ ಅಂತ ಹೋಗಿ ಲಾಸ್ ಕೂಡ ಮಾಡಿಕೊಂಡ್ರು. ಬುರ್ಜ್ ಖಲೀಫಾ ನಿರ್ಮಾಣಕ್ಕೆ ಕಾಂಟ್ರಾಕ್ಟ್ ತಗೊಂಡ್ರು. ಆದರೆ ಈ ವಿಸ್ತಾರವಾದದ ಹಿಂದೆ ಲೀ ಕುನ್ ಕೆಲ ಅಡ್ಡದಾರಿಗಳನ್ನು ಕೂಡ ಹಿಡಿದಿದ್ರು. ಪೇಟೆಂಟ್ ಕಳ್ಳತನ, ಲಂಚದ ಆರೋಪ ಕೇಳಿಬಂದ್ವು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಂದಿನ ದಕ್ಷಿಣ ಕೊರಿಯಾ ಅಧ್ಯಕ್ಷ ರೋ ತೆ ವೂಗೆ ಲಂಚ ಕೊಟ್ಟ ಆರೋಪದಲ್ಲಿ ಲೀ ಕುನ್ಗೆ ಎರಡು ವರ್ಷಗಳ ಜೈಲು ಶಿಕ್ಷೆ ಆಯಿತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕ್ಷಮಾದಾನ ಸಿಕ್ತು. ಆದರೆ ಸ್ಯಾಮ್ಸಂಗ್ನ ನಾಗಾಲೋಟ ಮಾತ್ರ ನಿಲ್ಲಲೇ ಇಲ್ಲ. ಆದರೆ ಮೊಬೈಲ್ ಫೋನ್ ಕ್ಷೇತ್ರದಲ್ಲಿ ಸ್ಯಾಮ್ಸಂಗ್ಗೆ ದೊಡ್ಡ ಬ್ರೇಕ್ ಕೊಟ್ಟಿದ್ದು ಅದರ ಗ್ಯಾಲಕ್ಸಿ ಸೀರೀಸ್ ಫೋನ್ಗಳು. ಎರಡು ಸಾವಿರದ ಹತ್ತರಲ್ಲಿ ರಿಲೀಸ್ ಆದ ಈ ಫೋನ್ಗಳು ಎಷ್ಟು ಫೇಮಸ್ ಆದವು ಅಂದರೆ, ಎರಡು ಸಾವಿರದ ಹನ್ನೆರಡರ ಹೊತ್ತಿಗೆ ಸ್ಯಾಮ್ಸಂಗ್ ಅಲ್ಲಿವರೆಗೆ ಮೊಬೈಲ್ ಮಾರ್ಕೆಟ್ನಲ್ಲಿ ಅನಭಿಷಿಕ್ತ ದೊರೆಯಾಗಿ ಬೆಳೆದಿದ್ದ ನೋಕಿಯಾನ ಬೀಟ್ ಮಾಡಿ ವಿಶ್ವದ ಅತಿದೊಡ್ಡ ಮೊಬೈಲ್ ಕಂಪನಿ ಆಯಿತು. ಅಲ್ಲಿಂದ ಸ್ಯಾಮ್ಸಂಗ್ ಹತ್ತಾರು ಗ್ಯಾಲಕ್ಸಿ ಸೀರೀಸ್ನ ಸ್ಮಾರ್ಟ್ಫೋನ್ಗಳನ್ನು ಬಿಟ್ಟಿದೆ. ಇದರ ಗ್ಯಾಲಕ್ಸಿ ಎಡ್ಜ್ ಕರ್ವ್ ಡಿಸೈನ್ನಿಂದ ಆರಂಭದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಯಿತು. ನಂತರ ಬೇರೆ ಕಂಪನಿಗಳು ಕೂಡ ಇದನ್ನು ಕಾಪಿ ಮಾಡಿದ್ವು. ಅದಾದಮೇಲೆ ಸ್ಯಾಮ್ಸಂಗ್ ಟ್ಯಾಬ್ಲೆಟ್ ಹಾಗೂ ಸ್ಮಾರ್ಟ್ ವಾಚ್ಗಳನ್ನು ರಿಲೀಸ್ ಮಾಡ್ತು. ಆದರೆ ಬರ್ತಾ ಬರ್ತಾ ಕರ್ವ್ಡ್ ಸ್ಕ್ರೀನ್ಸ್ ಅವರಿಗೆ ಬೋರಾಗಿ ಅವರೇ ಫ್ಲ್ಯಾಟ್ ಮಾಡ್ತಿದ್ದಾರೆ, ಬೇರೆಯವ್ರು ಕರ್ವ್ ಮಾಡ್ತಿದ್ದಾರೆ ಈಗ. ಇರಲಿ, ಸ್ಯಾಮ್ಸಂಗ್ನ ಪ್ರಭಾವ ದಕ್ಷಿಣ ಕೊರಿಯಾದಲ್ಲಿ ಎಷ್ಟಿದೆ ಅಂದರೆ, ದಕ್ಷಿಣ ಕೊರಿಯಾದ ಒಂದು ಪಾಯಿಂಟ್ ಆರು ಟ್ರಿಲಿಯನ್ ಡಾಲರ್ ಜಿ ಡಿ ಪಿಗೆ ಸ್ಯಾಮ್ಸಂಗ್ ಇಪ್ಪತ್ತು ಪರ್ಸೆಂಟ್ ಒಂದೇ ಕಂಪನಿ ಕೊಡುಗೆಯನ್ನು ಕೊಡುತ್ತೆ.
ದಕ್ಷಿಣ ಕೊರಿಯಾದ ಒಟ್ಟು ರಫ್ತಲ್ಲಿ ಐದನೇ ಒಂದು ಭಾಗ ಸ್ಯಾಮ್ಸಂಗ್ ಉತ್ಪನ್ನಗಳದ್ದಿದೆ. ಸ್ಯಾಮ್ಸಂಗ್ ಎಲೆಕ್ಟ್ರಾನಿಕ್ಸ್ ಗೃಹೋಪಯೋಗಿ ಎಲೆಕ್ಟ್ರಾನಿಕ್ ವಸ್ತುಗಳ ತಯಾರಿಕೆಯಲ್ಲಿ ವಿಶ್ವದಲ್ಲಿ ನಂಬರ್ ಒನ್ ಕಂಪನಿಯಾಗಿದೆ. ಮೊಬೈಲ್ ಫೋನ್ ಚಿಪ್ ತಯಾರಿಕೆಯಲ್ಲಿ ನಂಬರ್ ಸೆಕೆಂಡ್ ಪ್ಲೇಸ್ನಲ್ಲಿದೆ. ಅದೇ ರೀತಿ ಸ್ಯಾಮ್ಸಂಗ್ ಹೆವಿ ಇಂಡಸ್ಟ್ರೀಸ್, ಸ್ಯಾಮ್ಸಂಗ್ನ ಸಿ ಎನ್ ಟಿ ವಿಶ್ವದ ಹದಿಮೂರು ಹಾಗೂ ಮೂವತ್ತಾರನೇ ಅತಿದೊಡ್ಡ ನಿರ್ಮಾಣ ಕಂಪನಿಗಳು. ಸ್ಯಾಮ್ಸಂಗ್ ಲೈಫ್ ಇನ್ಶೂರೆನ್ಸ್ ವಿಶ್ವದ ಹದಿನಾಲ್ಕನೇ ಅತಿದೊಡ್ಡ ಇನ್ಶೂರೆನ್ಸ್ ಕಂಪನಿ. ದಕ್ಷಿಣ ಕೊರಿಯಾ ಜನ ಸ್ಯಾಮ್ಸಂಗ್ ಕಂಪನಿಗಳಲ್ಲಿ ಜಾಬ್ ತಗೊಳ್ಳೋಕೆ ಕಾಯ್ತಾ ಇರ್ತಾರೆ. ನಮ್ಮಲ್ಲಿ ಸರ್ಕಾರಿ ಜಾಬ್ಗಳಿಗಿರೋ ಮಹತ್ವ ಅಲ್ಲಿ ಸ್ಯಾಮ್ಸಂಗ್ ಜಾಬ್ಗಿದೆ. ಸ್ಯಾಮ್ಸಂಗ್ ಚೇರ್ಮನನ್ನು ದಕ್ಷಿಣ ಕೊರಿಯಾದ ಅಧ್ಯಕ್ಷರಿಗಿಂತ ಪವರ್ಫುಲ್ ಅಂತ ಹೇಳ್ತಾರೆ. ದಕ್ಷಿಣ ಕೊರಿಯಾನ ರಿಪಬ್ಲಿಕ್ ಆಫ್ ಸ್ಯಾಮ್ಸಂಗ್ ಅಂತ ಕೂಡ ಕರೀತಾರೆ.